ಸ್ನೇಹಿತರೆ, ನಾಳೆ ಏಕಾದಶಿ ಅಂಥೇಳಿ ನಿಮಗೆ ಇಲ್ಲ ಹೇಳ್ಕೊಟ್ಟೇನಿ. ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿದ್ರಿ, ನಾಳೆನೋ ಅಥವಾ ನಾಡ್ದೋ ಏಕಾದಶಿ, ಶುಕ್ರವಾರನೋ ಅಥವಾ ಗುರುವಾರೋ ಅಂಥೇಳಿ. ಸ್ಪಷ್ಟವಾಗಿ ಹೇಳ್ತೇನೆ ನೋಡ್ರಿ, ನಾಳೆ ಏಕಾದಶಿ ತಿಥಿ ಪೂರ್ಣ ಇರೋದ್ರಿಂದ ನಾಳೆ ಏಕಾದಶಿ ಆಚರಣೆ ಇರ್ತದೆ. ಯಾರು ವೈಷ್ಣವ ಸಂಪ್ರದಾಯದವರು ಇರ್ತೀರೋ ಅವರಿಗೆ ಮಾತ್ರ ಶುಕ್ರವಾರ ಏಕಾದಶಿ. ಯಾಕಂದರೆ ಹರಿವಾಸರಹ ಇರೋದ್ರಿಂದ ಶುಕ್ರವಾರ ದಿವಸ ವೈಷ್ಣವ ಸಂಪ್ರದಾಯದವರು ಮಾತ್ರ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಉಳಿದ ಎಲ್ಲರೂ ಕೂಡ ಗುರುವಾರ ದಿವಸ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ನಾಳೆ ನಾಡ್ದ ಎರಡೂ ದಿವಸ ಉಪವಾಸ ಮಾಡ್ತೀವಿ ಅನ್ನೋರು ಎರಡೂ ದಿವಸ ಉಪವಾಸವನ್ನು ಕೂಡ ಮಾಡ್ಬೋದು. ಅದು ನಿಮ್ಮ ಒಂದು ಆರೋಗ್ಯವನ್ನು ನೋಡಿಕೊಂಡು ಮಾಡ್ಬೋದು. ಆದರೆ ನಾಳೆ ಏಕಾದಶಿ ತಿಥಿ ಪೂರ್ಣ ಇರೋದ್ರಿಂದ ನಾಳೆ ಏಕಾದಶಿ ಆಚರಣೆಯನ್ನು ಮಾಡೋದಿರ್ತದೆ. ಇನ್ನು ಉತ್ತರಾದಿ ಮಠದವರಾಗಿರ್ಬೋದು ಅಥವಾ ರಾಯರ ಮಠದವರಾಗಿರ್ಬೋದು, ಅವರು ಮಾರನೇ ದಿವಸ ಅಂದರೆ ಶುಕ್ರವಾರ ದಿವಸ ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲರೂ ನೀವು ನಾಳೆನೋ ಏಕಾದಶಿ ನಾಡ್ದೆನೋ ಅಂಥೇಳಿ ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ. ನಾಳೆ ಏಕಾದಶಿ ತಿಥಿ ಪೂರ್ಣ ಇರೋದ್ರಿಂದ ನಾಳೆ ಏಕಾದಶಿ ಆಚರಣೆಯನ್ನು ಮಾಡಿ. ಇನ್ನು ಶುಕ್ರವಾರ ದಿವಸ ಏಕಾದಶಿ ಅದಲ್ಲ ಅಂತಂದರೆ ನಾ ಎಲ್ರಿಗೂ ಏಕಾದಶಿ ಶುಕ್ರವಾರ ಇಲ್ಲ. ಅದಕ್ಕಾಗಿ ನೀವು ಹತ್ತು ಗಂಟೆ ನಂತರ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡ್ಬೋದು. ಹತ್ತು ಗಂಟೆ ನಂತರ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡ್ಬೋದು. ವೈಷ್ಣವ ಸಂಪ್ರದಾಯದವ್ರು ಮಾತ್ರ ಶನಿವಾರ ದಿವಸ ಅಡುಗೆ ನೈವೇದ್ಯವನ್ನು ಮಾಡಬೇಕು. ಇನ್ನು ಶುಕ್ರವಾರ ದಿವಸ ಪೂಜೆಗೆ ಉಡಿ ತುಂಬಲಿಕ್ಕೆ ಬರ್ತದೋ ಇಲ್ಲೋ ಅಂತಂದ್ರೆ ಶುಕ್ರವಾರ ದಿವಸ ದ್ವಾದಶಿ ತಿಥಿ ಬಂದಿರೋದ್ರಿಂದ ಮಹಾಲಕ್ಷ್ಮಿಗೆ ಉಡಿ ತುಂಬಲಿಕ್ಕೆ ಬರ್ತದೆ. ಯಾರು ಶುಕ್ರವಾರ ದಿವಸ ಉಪವಾಸ ಮಾಡ್ತಾ ಇದ್ದೀರಿ ಅವ್ರು ಮಾತ್ರ ಶುಕ್ರವಾರ ದಿವಸ ಮಹಾಲಕ್ಷ್ಮಿಗೆ ಉಪ ಉಡಿಯನ್ನು ತುಂಬಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಏಕಾದಶಿ ತಿಥಿ ನೀವು ಆಚರಣೆಯನ್ನು ಮಾಡಿದ್ದವರಾಗಿದ್ದರೆ ಆ ದಿನ ಶುಕ್ರವಾರ ದಿವಸ ಮಹಾಲಕ್ಷ್ಮಿಗೆ ಉಡಿ ತುಂಬಲಿಕ್ಕೆ ಬರೋದಿಲ್ಲ. ಮಾರನೇ ದಿವಸ ಶನಿವಾರ ಶುಕ್ರವಾರ ಪೂಜೆ ಯಾವ ಯಥಾ ಪ್ರಕಾರವಾಗಿ ಶನಿವಾರ ದಿವಸ ಉಡಿ ತುಂಬಿ ಅಡುಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಬೇಕಾಗ್ತದೆ. ಇನ್ನು ಗುರುವಾರ ಏಕಾದಶಿ ಮಾಡಿ ಶುಕ್ರವಾರ ದ್ವಾದಶಿ ಮಾಡಿದವರು ಯಥಾ ಪ್ರಕಾರವಾಗಿ ಮಹಾಲಕ್ಷ್ಮಿಗೆ ಪೂಜೆ, ಉಡಿ ತುಂಬೋದು, ಅಡುಗೆ ನೈವೇದ್ಯ ಎಲ್ಲವೂ ಬರ್ತದೆ. ಇಷ್ಟು ನಾನು ನಿಮಗೆ ಪೂರ್ಣ ವಿವರವಾಗಿ ತಿಳಿಸಿ ಕೊಟ್ಟೇನಿ. ಯಾಕಂದರೆ ಪಂಚಾಂಗಕರ್ತರು ಸ್ಪಷ್ಟವಾಗಿ ಬರೀತಾರೆ, ಅಂದರೆ ವೈಷ್ಣವ ಸಂಪ್ರದಾಯದವರಿಗೆ ಹರಿವಾಸರ ಇರೋದ್ರಿಂದ ಶುಕ್ರವಾರ ಏಕಾದಶಿ ಮಾಡ್ತಾರೆ. ಉಳಿದೆ ಉಳುಕಿದವರೆಲ್ಲ ಗುರುವಾರ ದಿವಸ ಏಕಾದಶಿ ಇರೋದ್ರಿಂದ ಏಕಾದಶಿ ಗುರುವಾರ ಮಾಡಬೇಕು ಅಂಥೇಳಿ. ಇವತ್ತು ಬುಧವಾರ ದಶಮಿ ತಿಥಿ ಇದೆ. ದಶಮಿ ಪೂರ್ಣ ತಿಥಿ ಇರೋದ್ರಿಂದ ಸೂರ್ಯೋದಯಕ್ಕೆ ದಶಮಿ ತಿಥಿ ಅದ. ಅದಕ್ಕಾಗಿ ಇವತ್ತು ಬುಧವಾರ ದಶಮಿ ಏಕವ್ರತ ಅಂದರೆ ಒಂದೇ ಊಟ ಇರ್ತದ. ನಾಳೆ ಏಕಾದಶಿ ತಿಥಿ ಆಚರಣೆ ಇರ್ತದ. ಮಾರನೇ ದಿವಸ ಶುಕ್ರವಾರ ದಿವಸ ದ್ವಾದಶಿ ಆಚರಣೆ. ಈ ರೀತಿಯಾಗಿ ಮೂರು ದಿವಸ ಮಾಡೋದ್ರಿಂದ ಏಕಾದಶಿ ವ್ರತ ಪೂರ್ಣ ಆಗ್ತದೆ. ಇನ್ನೂ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಅಷ್ಟೇ ಅಲ್ಲ, ಒಂದು ವಿಶೇಷವಾದ ಸ್ತೋತ್ರವನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಕೆಳಗೆ ಹಾಕೇನಿ. ಪ್ರತಿಯೊಬ್ಬರು ನಾಳೆ ದಿವಸ ಮೂರು ಸಲ ಈ ಕೃಷ್ಣಾಷ್ಟಕ ಸ್ತೋತ್ರವನ್ನು ತಪ್ಪದೆ ಹೇಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.